ಸ್ಮರಣಾರ್ಥವಾಗಿ ಇವತ್ತ ಬಸವರಾಜ್ ಮಾಳ್ಗೆ ಮತ್ತು ಅಂಬಿಕಾ ಮಾಳ್ಗೆ ಹಾಗೂ ಬಾಬುರಾವ್ ತೇಜಮ್ಮ ಮಾಳ್ಗೆ ಇವ್ರ ವತಿಯಿಂದ ನಮ್ಮ ಚಿಟ್ಟ ಗ್ರಾಮಕ್ಕೆ ಆ, ಸ್ವಲ್ಪ ಆದಷ್ಟು ಅವ್ರ ಕೈಲಾದಷ್ಟು ಏನೋ ಒಂದು ಧಮ್ಮ ಸಂಸ್ಕೃತಿ ಬೆಳೀಲಿ ಎಂಬ ಒಂದು ಉದ್ದೇಶದಿಂದ ಆ, ಅವರು ಸ್ವತಃ ದುಡಿದಿರ್ತಕ್ಕಂಥ ಅವ್ರ ವೇತನದಲ್ಲಿಂದೇ ಅವರು ವೆಚ್ಚವನ್ನು ಭರಿಸಿ ನಮ್ಮ ಚಿಟ್ಟ ಗ್ರಾಮದಾಗ ಏನದ ಅಂತಂದ್ರೆ ಸ್ವಲ್ಪ ಧಮ್ಮ ಸಂಸ್ಕೃತಿ ಬೆಳೀಲಿ. ಹಾಗೂ ಇಲ್ಲಿ ಏನದ ಅಂತಂದ್ರೆ ಮತ್ತೆ ಇನ್ನೊಂದು ಮೇನ್ ಉದ್ದೇಶ ಏನಂತಂದ್ರೆ ಬಾಬಾ ಸಾಹೇಬ್ರು ಒಂದು ಮಾತು ಹೇಳ್ತಾರೆ. ಏನು ಹೇಳ್ತಾರೆ ಅಂದ್ರೆ ಪೇ ಬ್ಯಾಕ್ ಟು ಸೊಸೈಟಿ ಅಂತ ಹೇಳ್ತಾರೆ ಇಂಗ್ಲೀಷ್ದಾಗ. ಅಂದ್ರೆ ನೀ ಏನು ಮಾಡ್ತೀನಿ ಸಮಾಜಕ್ಕೆ ನೀ ಹಿಂದಕ್ಕೆ ದುಡ್ದು ಕೊಡ್ಬೇಕು. ಅದರಿಂದ ಸ್ವಲ್ಪ ಏನೋ ನಾ ಒಂದು ನೌಕರಿ ಹಚ್ಕೊಂಡ ದೊಡ್ಡ ಆಫೀಸರ್ ಆದ ಹೋಗಿ ಬೆಂಗಳೂರಾಗ ಕುಂತ ಅಮೇರಿಕಾದಾಗ ಕುಂತ ಅಂತಲ್ಲ. ನಾ ಎಲ್ಲಿಂದ ಬಂದೀನಿ, ನನ್ನ ಅಣ್ಣ ತಮ್ಮರ ಹರ ಇನ್ನ ಊರಾಗ, ನನ್ನ ಅಕ್ಕ ತಂಗಿ ಹರ, ನನ್ನ ಅವ್ವ ಅಪ್ಪ ಹರ, ಅಲ್ಲಿ ಹೋಗಿ ನೋಡ್ಬೇಕಂತ ಹೇಳ್ತಾರೆ. ಅದಕ್ಕೆ ಇವತ್ತು ಬಸವರಾಜ್ ಮಾಳ್ಗೆ ಅವ್ರು ಏನು ಮಾಡಿದ್ರ, ಇದೇ ಊರಾಗ ಹುಟ್ಟು ಇದೇ ಸರ್ಕಾರಿ ಶಾಲೆಯಲ್ಲಿ ಕಲಿತು ಇಲ್ಲಿಂದನೇ ಉನ್ನತ ಮಟ್ಟದ ಒಂದು ಸರ್ಕಾರಿ ಉನ್ನತ ಮಟ್ಟದ ಒಂದು ಹುದ್ದೆ ಪಡೆದು ಮತ್ತೆ ಅವ್ರು ರಿಟರ್ನ್ ಇಲ್ಲಿ ಬಂದು ನನ್ನ ಊರು, ನನ್ನ ಅಕ್ಕ ತಂಗಿಯರ, ನನ್ನ ಅವ್ವ ತಂಗಿಯರ ಅಂತ ಹೇಳಿ ನನ್ನ ಸಂಸ್ಕೃತಿ ಬೆಳೆಸ್ಬೇಕು, ನಾ ಬಾಬಾ ಸಾಹೇಬ್ರ ಅನ್ನ ತಿಂದು ಏನದ ಅಂತಂದ್ರೆ ಇಷ್ಟು ನಾವು ಉನ್ನತ ಮಟ್ಟಕ್ಕೆ ಹೋಗಿ ನನ್ನ ಸಂಸ್ಕೃತಿ ಧಮ್ಮ ಸಂಸ್ಕೃತಿ ಬೆಳಿಬೇಕು ಅನ್ನೋ ಒಂದು ಉದ್ದೇಶದಿಂದ ಇವತ್ತು ಮತ್ತೆ ಮರಳಿ ಗ್ರಾಮಕ್ಕೆ ಬಂದು ಇಲ್ಲಿ ಮತ್ತೆ ಒಂದು ದೀಪವನ್ನು ಹಚ್ಚಿ ಬೆಳಕು ಚೆಲ್ಲಿದಾರ. ಅದಕ್ಕೋಸ್ಕರ ಈ ಒಂದು ಸ್ಮರಣಾರ್ಥವಾಗಿ ಇವತ್ತು ನಾವು ಆ, ಈಗ ತ್ರಿಶರಣ ಪಂಚಶೀಲ ವಂದನವನ್ನು ಮಾಡಿ ತದನಂತರ ಅವ್ರಿಗೆ ನಾವು ಗೌರವವನ್ನು ಸಲ್ಲಿಸೋಣ ಅಂತ ಹೇಳಿ ಈಗ ವಂದನ ಮಾಡ್ಕೊಂಡು ಸ್ಟಾರ್ಟ್ ಮಾಡೋಣ.
ಶಕ್ತಿ ಫೋಟೋ
ನಿಮ್ಮ ಫೋನ್ ಕೊಡ್ರಿ, ನಾ ವಿಡಿಯೋ ಮಾಡ್ತೀನಿ.
ಲಕ್ಷ್ಮಣ್ ಸರ್, ನಿಮ್ಮ ಮೊಬೈಲ್ದಾಗ ಫೋಟೋ ಹೊಡಿ.
ಫೋಟೋ ಹೊಡೆಯಲ್ಲ.
ಭಗವಾನ್ ಸರ್, ಭಗವಾನ್ ಸರ್, ಇಬ್ಬರು ಬರ್ರಿ ಬರ್ರಿ, ಫಾಸ್ಟ್ ಬರ್ರಿ.
ಸಮ್ಯಕ್ಕೂ ಜಾಗ ಕೊಟ್ಟಿಲ್ಲ ಪಾಪ.
ಅಣ್ಣ ಬರ್ರಿ.
ಅತ್ತೆಯವ್ರೆ ಎತ್ಕೊಂಡು ನೋಡ್ರಿ.
ಹಾಗೆ ಕೂಡ್ತಾರ. ನಿಂದ್ರಿ, ಫೋಟೋ ಇಳಿಸ್ಕೊತಿರ್ತಾರೆ, ಸರಿಗೆ ನಿಂದ್ರಿ ಹಾಗೆ ಅಲ್ಲಿ ಇಳಿಸ್ಕೊಳಕ.
ಬಾಬುರಾವ್ ತೇಜಮ್ಮ ಮತ್ತು ಬಸವರಾಜ್ ಅಂಬಿಕಾ ಇವರ ವತಿಯಿಂದ.
ಕೊಡ್ತಾ ಇದ್ದೇನೆ. ಇಂಥ ಪುಣ್ಯ ದಿನದಂದು ಮಾಳಿಗೆ ಪರಿವಾರದವರು ಬುದ್ಧ ವಿಹಾರಕ್ಕೆ ದಾನ ಮಾಡೋದ್ರ ಮೂಲಕ ಮುನ್ನಡೆಯತಕ್ಕಂತಹ ಯಾವುದೇ ಕಾರ್ಯಕ್ರಮಗಳಿಗೆ ಅಡೆತಡೆ ಉಂಟಾಗಲಿಕ್ಕೆ ನಮ್ಮನ್ನೆಲ್ಲ ಉದ್ದೇಶಿಸಿ ತಮ್ಮ ಎರಡು ವಚನ ಹೇಳಬೇಕಾದ್ರೆ ನಾನು ಮನವಿ ಮಾಡ್ತೀನಿ.
ವಂದನೆಗಳು. ಇವ್ರು ಹೇಳ್ದಂಗೆ ಅಥವಾ ಅಲ್ಲಿ ನನ್ನ ಯುವ ಸ್ನೇಹಿತರು ಹೇಳಿದ್ರು, ನಾವು ಇಲ್ಲಿ ಓದಿ ಬೆಳೆದು ದೊಡ್ಡವರಾಗಿ ಬೇರೆ ಕಡೆ ಕೆಲಸ ಮಾಡೋದು ಎಷ್ಟು ಇಂಪಾರ್ಟೆಂಟು ಅಷ್ಟೇ ನಾವು ನಮ್ಮ ರೂಟ್ಸ್ನ, ನಾವು ಎಲ್ಲಿಗೆ ಬಂದಿದ್ದೇವೆ ಅನ್ನೋದನ್ನ ಮರಿಬಾರ್ದು. ನಂದು ಯಾವಾಗೂ ಅದೇ ಪ್ರಯತ್ನ ಇರ್ತದೆ, ಎಷ್ಟಾಗುತ್ತೆ ಅಷ್ಟು ನಾನು ಊರ ಕಡೆ ಬರಬೇಕು ಅಥವಾ ಇಲ್ಲಿ ಎಷ್ಟು ಜನರ ಜೊತೆ ಇರಬೇಕು. ಜಾಸ್ತಿ ಆಗಲ್ಲ, ಬಟ್ ಎಷ್ಟೆಷ್ಟು ಆಯ್ತದ, ಯಾವಾಗ ಯಾವಾಗ ಆಯ್ತದ ಅಷ್ಟಷ್ಟು ನಾನು ಸಹಾಯ ಮಾಡೋಕೆ ನೋಡ್ತೀನಿ. ಸೊ ಇನ್ನು ಮುಂದೆ ಇನ್ನೂ ಭಾಳ ಮಾಡೋದು ಆಸೆಗಳದಾವ. ನಾನು ಅಷ್ಟೇ ಅಲ್ಲ, ನನ್ನ ಮಕ್ಕಳಿಗೂ ಹೇಳ್ತಿರ್ತೀನಿ. ನಾನು ಆಲ್ರೆಡಿ ಅವ್ರಿಗೆ ಟಾರ್ಗೆಟ್ ಕೊಟ್ಟಿನಿ, ನಾವು ಏನು ಮಾಡಬೇಕು ಮುಂದೆ ಹೋದ್ಮೇಲೆ ಅಂತ. ನನ್ನ ಕಡೆಯಿಂದ ಎಷ್ಟಾಯ್ತು ಅಷ್ಟು ನಾನು ಮಾಡತ್ತೀನಿ, ಬಟ್ ಅವ್ರಿಗೆ ದೊಡ್ಡ ಟಾರ್ಗೆಟ್ಸ್ ಅದಾವ. ಬಹುಶಃ ಇನ್ನೊಂದು ಸೆವೆನ್ ಏಯ್ಟ್ ಇಯರ್ಸಲ್ಲಿ ದೊಡ್ಡ ದೊಡ್ಡ ಅವ್ರು ಏನಾರ ಮಾಡಿದ್ರು ಅಂತಂದರೆ ಇನ್ನು ದೊಡ್ಡ ಮಟ್ಟದಲ್ಲಿ ನಾವು ನಮ್ಮ ಸಮಾಜಕ್ಕೆ, ನಮ್ಮ ಜನರಿಗೆ, ಎಸ್ಪೆಷಲಿ ಈ ಭಾಗದಲ್ಲಿ, ನಮ್ಮ ಬೀದರ್ ಭಾಗದಲ್ಲಿ ದೊಡ್ಡ ಕೆಲಸಗಳ ಮಾಡೋದೊಂದು ಆಸೆ ಅದ. ನಿಮ್ಮೆಲ್ಲರ ಸಹಕಾರ ಬೇಕು, ನಿಮ್ಮೆಲ್ಲರ ಆಶೀರ್ವಾದ ಬೇಕು. ಸೊ ಹೋಪ್ಫುಲಿ ಅದನ್ನು ಎಲ್ಲ ಆಗ್ತದೆ ಅಂತ ತಿಳ್ಕೊಂಡಿದ್ದೀನಿ. ಅಷ್ಟೇ, ಧನ್ಯವಾದಗಳು.
ಕೊನೆಯದಾಗಿ
ಎಲ್ಲ ಭಾಗ್ಯ ಪಂಚಶೀಲವರು ನಮ್ಮ ಚಿಟ್ಟವಾಡಿದಾಗ ಮನೆ ಕಟ್ಟಿ ನಮಗ ಬಸವರಾಜವರು ನಮ್ಮ ಊರಿಗೆ ಬರಂಗಾಯಿತು.
ಒಂದು ನಿಮಿಷ.
ಬಸವರಾಜವರು ಹೇಳಿದಾಗ ಅವರು ಭಾವನಾತ್ಮಕವಾಗಿ ಚಿಟ್ಟ ಚಿಟ್ಟವಾಡಿ ಜೊತೆ ನನಗೂ ಒಂದು ಎಮೋಷನಲ್ ಅಟ್ಯಾಚ್ಮೆಂಟ್ ಇದೆ. ಅವರು ಅವರೆಲ್ಲ ಕ್ಲಾಸ್ಮೇಟ್ಸ್ನು ಇದ್ದಾರೆ ಇಲ್ಲಿ. ಉದಾಹರಣೆಗೆ ಪ್ರಭು ಅಂತ ಹೇಳಿದ್ರೆ ಅವ್ರ ಕ್ಲಾಸ್ಮೇಟ್ಸು ಇವಾಗ ಇಲ್ಲೇ ಓಡಾಡಿ ಇಲ್ಲೇ ಬೆಳೆದ್ರು, ಇಲ್ಲೇ ದೊಡ್ಡವರಾಗ್ಯಾರ. ಅವೆಲ್ಲ ನೆನಪುಗಳು ಇರ್ತಾವ ಮನುಷ್ಯನ ಬಾಲ್ಯದಲ್ಲಿ. ಆ, ಹುದ್ದೆಗೆ ಹೋಗಿ ಸದೃಢರಾಗ್ಯಾರ ಅವರು. ಬೆಂಗಳೂರಿನಲ್ಲಿ ಅವರು ಸೆಟಲ್ ಆದ್ರ ಸಮೇತ ಯಾವತ್ತೂ ಕೂಡ ಅವ್ರು ಹೇಳಿದ್ರು, ರೂಟ್ಗಳನ್ನು ಮರಿಬಾರ್ದಂತ, ಬೇರುಗಳು. ಬಾಬಾ ಸಾಹೇಬರು ಅದೇ ಹೇಳ್ತಾರೆ, ಇತಿಹಾಸವನ್ನು ಮರೆತವರು ಇತಿಹಾಸವನ್ನ ಸೃಷ್ಟಿಸಲಾರರು ಅಂತ. ಮತ್ತು ಸಮಾಜಕ್ಕೆ ಒಂದು ಕೂಲಿನ ಹೆಸರು ಕೂಡ ಏನಂದ್ರೆ ಯಾವಾಗಾದ್ರೂ ನಿಮ್ಗೆ ಸಮಾಜಕ್ಕೆ ಸೇವೆ ಸಲ್ಲಿಸಲಿಕ್ಕೆ ಅವಕಾಶ ಸಿಕ್ಕಾಗ ನೀವು ಸಲ್ಲಿಸಬೇಕಂತ.
ಹೇಳ್ತಾ ಇದ್ದಾರೆ. ಆ ಒಂದು ನಿಟ್ಟಿನಲ್ಲಿ ಅವ್ರು ಇವತ್ತು ನಮ್ಮ ಚಿಟ್ಟವಾಡಿ, ನಾ ಅನ್ಕೊಂಡಿದ್ರೆ ಚಿಟ್ಟಕ್ಕೆ ಮಾತ್ರ ಕೊಡ್ತಾರೆ ನಾವು, ಯಾಕಂದ್ರೆ ಚಿಟ್ಟ ದೊಡ್ಡದು, ಅವ್ರ ಆಯಿ ಅವ್ರ ಆಯಿ ಮತ್ತೆ ಮನೆ ಇದೆ. ಆದ್ರೆ ಪಂಚಶೀಲವ್ರು ಇಲ್ಲಿ ವಾಡಿದಾಗ ಮನೆ ಇರೋದ್ರಿಂದ ನಮಗೂ ಏನದಂದ್ರೆ ಸಿಕ್ಕು ಕುರ್ಚಿ. ಟೆಂಟ್ ಹೌಸಿನ ಒಂದು ಹತ್ತು ಕುರ್ಚಿ ಬಿಟ್ಟು ಹೋಗಿದ್ದೀವಿ, ಕುಳ್ಳಕ್ ವಾಪಸ್ ಕುಳ್ಳಕ್ ನಮಗೆ ಮನಸ್ಸಿಂದ ಆಗ್ಲತ್ತಿತ್ತು. ಆದ್ರೆ ಧರ್ಮದಾಗ ಆ ಥರ ಯಾವುದೇ ಏನದಂದ್ರೆ ದಾನವಾಗಿ ಕೊಡದೇ ಇರುವಂಥ ಯಾವುದೇ ವಸ್ತುಗಳು ತಗೊಬಾರ್ದು ಅಂತಕ್ಕಂಥ ಒಂದು ಧರ್ಮ ಹೇಳೋದ್ರಿಂದ ನಾವು ಮತ್ತೆ ಟೆಂಟಿನವ್ರಿಗೆ ಕರೆದು ಅವ್ರ ಚೇರ್ ಅವ್ರಿಗೆ ವಾಪಸ್ ಕೊಟ್ಟಿದ್ದೆವು. ಹತ್ತು ಚೇರ್ ಅವ್ರಿಗೆ ನೋಡಿ ವಾಪಸ್ ಕೊಟ್ಟರೆ ನಮಗೆ ಇಪ್ಪತ್ತು ಚೇರ್ ಬಂದು ಅಂದ್ರೆ ನಮ್ದು ಸುದೈವ. ಎಲ್ಲರೂ ಒಂದ್ಸಲ ಏನದಂದ್ರೆ ದಯವಿಟ್ಟು ಅವರಿಗೆ ಚಪ್ಪಾಳೆ ತಟ್ಟೋ ಮೂಲಕ ಅವರಿಗೆ ಏನಂದ್ರೆ ಅಭಿನಂದಿಸಬೇಕು. ನಮ್ಮ ಮಧ್ಯೆ ಉಳಿದ್ರು ಕಷ್ಟದ ಬಸವರಾಜವರೇ ಒಂದು ನಿದರ್ಶನ. ಈಗ ನಾವು ನೋಡ್ತಾ ಇರ್ತೇವೆ, ಯಾವಾಗಾದ್ರೂ ಒಂದೊಂದು ಧರ್ಮದ ಕಾರ್ಯಗಳು ಮಾಡ್ತಾ ಇರ್ತಾರೆ. ಏನಾದ್ರೂ ನಮ್ಮ ಅಡೆತಡೆಗಳಿದ್ರೆ, ಸಣ್ಣ ಪುಟ್ಟದಿದ್ದರೆ ನಾವು ಯಾವುದೇ ರೀತಿ ಸಂಕೋಚ ಮಾಡ್ಕೊಳ್ಳಾರ್ದೇನೆ ತಮ್ಮ ಕಡೆ ಏನಾದ್ರ ನಾವು ಏನಾದ್ರೂ ಸಣ್ಣ ಪುಟ್ಟ ನಿರೀಕ್ಷೆ ಇದ್ದರೆ ನಾವು ನೋಡ್ತೀವಿ ದಯವಿಟ್ಟು. ಮತ್ತೇನದಂದ್ರೆ ನೀವು ಬನ್ನಿ, ಇವತ್ತು ನಮ್ಮ ಚಿಟ್ಟವಾಡಿ ಬುದ್ಧವಿಹಾರಕ್ಕೆ ತಾವೆಲ್ಲ ಬಂದಿರಿ, ಇದು ನಮಗೆ ಬಹಳ ದೊಡ್ಡ ಶಕ್ತಿ ಅದ. ಬಹಳಷ್ಟು ಜನ ಏನಂದ್ರೆ ಇತ್ತೀಚೆಗೆ ನಮ್ಮಲ್ಲಿ ಚಿತ್ತ ಅಂತ ಜೋಡಿಗಳನ್ನು ಹೇಳೋ ಮೂಲಕ ಲಾಸ್ಟ್ ಕೊನೆಯದಾಗಿ ತಾವೆಲ್ಲರೂ ಕುತ್ಕೊಂಡು ಶರಣಾರ್ಥಿಗಳ ಮೂಲಕ ಇವತ್ತಿನ ಈ ಕಾರ್ಯಕ್ರಮ.
ಸರ್.